ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪಾರ್ಕ್ನಲ್ಲಿ ಉತ್ತರ ಕರ್ನಾಟಕ ಉತ್ಸವ. ಬೆಂಗಳೂರಿನ ಜಿಕೆಡಬ್ಲ್ಯೂ ಲೇಔಟ್ನಲ್ಲಿ ನಡೆದ ಉತ್ತರ ಕರ್ನಾಟಕ ಉತ್ಸವದಲ್ಲಿ ಅದ್ದೂರಿಯಾಗಿ ಮಳಿಗೆಗಳ ಅನಾವರಣ ಹಾಗೂ ರಕ್ತದಾನ, ನೇತ್ರದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಜೆ 5ರಿಂದ ರಾತ್ರಿ 10ರವರೆಗೂ ಜರುಗಿದ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧಕರಿಗೆ ಗೌರವ ಸನ್ಮಾನ ಮತ್ತು ಸಾಂಸ್ಕೃತಿಕ ಮಿಮಿಕ್ರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಬೇಲಿ ಮಠದ ಪರಮಪೂಜ್ಯ ಶ್ರೀ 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 ಶಿವರುದ್ರಪ್ಪ ಸ್ವಾಮೀಜಿ, ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಕೃಷ್ಣಪ್ಪ ರವರು ಹಾಗೂ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಪ್ರಿಯಕೃಷ್ಣ ಮತ್ತು ಕಾಂಗ್ರೆಸ್ ಯೂತ್ ಲೀಡರ್ ಪ್ರದೀಪ್ ಕೃಷ್ಣ ರವರು, ನಿವೃತ್ತ ಪೊಲೀಸ್ ಅಧಿಕಾರಿ ಜ್ಯೋತಿ ಪ್ರಕಾಶ್ ಮಿರ್ಜಿ ಹಾಗೂ ಅನೇಕರು ಭಾಗಿಯಾಗಿ ಸಂಭ್ರಮಿಸಿದರು. ಉತ್ತರ ಕರ್ನಾಟಕದ ಸಂಪ್ರದಾಯ ಮತ್ತು ಉತ್ಸವ ಆಚರಿಸುವ ಮೂಲಕ ಮನ ಗೆದ್ದ ಉತ್ತರ ಕರ್ನಾಟಕ ಅಸೋಸಿಯೇಷನ್ ಸಂಸ್ಥಾಪಕ ಶರಣ್ ಪಟೇಲ್ ಸಂತೋಷ ವ್ಯಕ್ತಪಡಿಸಿದರು.
ಒಂದು ಕಾಲಕ್ಕೆ ಬೆಂಗಳೂರು ಅಂದ್ರೆ ಬಹಳ ದೂರದ ದೇಶ ಅಂತ ನಾವು ಭಾವಿಸ್ತಿದ್ದೀವಿ. ಬೆಂಗಳೂರು ಕಡೆ ನಾವು ಯಾರೂ ಕೂಡ ಬರ್ತಿರ್ಲಿಲ್ಲ. ಬಹಳ ಬಹಳ ಅಂದ್ರೆ ಹೈದರಾಬಾದ್ ಹೋಗ್ತಿದ್ದೀವಿ, ಪೂನಾ ಹೋಗ್ತಿದ್ದೀವಿ, ಮುಂಬೈ ಹೋಗ್ತಿದ್ದೀವಿ. ಬೆಂಗಳೂರು ಕಡೆ ನಾವು ಯಾರೂ ಬರ್ತಿರ್ಲಿಲ್ಲ. ಕಳೆದ 30-40 ವರ್ಷಗಳಲ್ಲಿ ನಾವು ಬೆಂಗಳೂರಿಗೆ ಬರೋದಕ್ಕೆ ಪ್ರಾರಂಭ ಮಾಡಿ ನಿಮ್ಮಂಥ ಅನೇಕ ಜನ ಇಲ್ಲಿ ಬಂದು ಕೆಲಸಕ್ಕೆ ಸೇರಿ ಬೇರೆ ಬೇರೆ ಉದ್ಯಮಿಗಳನ್ನು ಮಾಡಿ ಅನೇಕ ದೊಡ್ಡ ಸಾಧನೆಗಳನ್ನು ಮಾಡಿದ್ದೀರಿ. ಆ ಎಲ್ಲ ಸಾಧಕರಿಗೆ ನಮ್ಮ ಪೂಜ್ಯರು ಮತ್ತು ಕೃಷ್ಣಪ್ಪನವರು, ಜ್ಯೋತಿ ಪ್ರಕಾಶ್ ಮಿರ್ಜಿಯವರು ಸನ್ಮಾನ ಮಾಡಿದ್ದಾರೆ. ಈ ಎಲ್ಲ ಸನ್ಮಾನಿತರಿಗೆ ನಾನು ಶುಭಾಶಯವನ್ನು ಕೋರ್ತೇನೆ. ಇದೇ ಥರದ ಖ್ಯಾತಿ ಇಡೀ ರಾಜ್ಯದಲ್ಲಿ ತಾವು ಬಿತ್ತಲಿ, ಇನ್ನು ಅನೇಕ ಸಾಧನೆಗಳನ್ನು ಮಾಡಲಿ.
ದೂರದ ಉತ್ತರ ಕರ್ನಾಟಕದಿಂದ ಬೆಂಗಳೂರಿನವರೆಗೂ ತಾವೆಲ್ಲ ಬಂದು ಇಲ್ಲಿ ತಮ್ಮ ಕಾರ್ಯಗಳನ್ನು ಮಾಡಿ ಯಶಸ್ಸನ್ನು ಗಳಿಸಿ, ಈಗ ಯಶಸ್ಸು ಗಳಿಸಿದವರಿಗೆಲ್ಲ ಪ್ರಶಸ್ತಿ ನೀಡಿರ್ತಾರೆ. ಇನ್ನೂ ಭಾಳಷ್ಟು ಜನ ಅದಕ್ಕೆ ಅರ್ಹರಿದ್ದಾರೆ. ಸಮಯದ ಅಭಾವದಿಂದ ಕೊಟ್ಟಿರಲಿಕ್ಕಿಲ್ಲ ಅಂತ ಕಾಣಿಸ್ತದೆ. ಮತ್ತು ತಾವೆಲ್ಲ ಅಲ್ಲಿಂದ ಬಂದು ಯಾಕೆ ಅಷ್ಟು ದೂರದಿಂದ ನಿಮ್ಮ ಊರು ಬಿಟ್ಟು ಇಲ್ಲಿ ಬಂದಿದ್ದೀರಿ? ಒಂದು ಏನಾದರೂ ಸಾಧನೆ ಮಾಡಬೇಕು, ಇಲ್ಲಿಗೆ ಬಂದೇ ಸಾಧನೆ ಮಾಡಿ ಒಂದು ಛಲ ಇರಬೇಕು ತಮಗೆಲ್ಲರಿಗೂ. ನಾನು ಅಲ್ಲಿಂದ ಬಂದಿದ್ದೇನೆ, ನಾನು ಏನಾದರೂ ಒಂದು ಸಾಧನೆ ಮಾಡ್ತೀನಿ ಅಂತ.
ಉತ್ತರ ಕರ್ನಾಟಕ ವೆಲ್ಫೇರ್ ಅಸೋಸಿಯೇಷನ್ ಏನು ಮಾಡಿದಿರಲ್ಲ, ನಿಮಗೆ ಇಷ್ಟು ಜನ ಸೇರಿಸಿರೋದಕ್ಕೆ ಮೊದಲನೇದಾಗಿ ಅಭಿನಂದನೆಗಳು. ಬಂಧುಗಳೇ, ನಿಮಗೆಲ್ಲ ಗೊತ್ತು, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಇದನ್ನ ಹೇಳ್ಕೊಂಡು ನಾವು ಕರ್ನಾಟಕ ಅಂದರೆ ಒಂದೇ. ಯಾವಾಗ ಹೇಳಿ ಕರ್ನಾಟಕ ಆಗಿದ್ದು? ದೇವರಾಜ ಅರಸು ಅವರು 73ನೇ ಇಸ್ವಿ ನವೆಂಬರ್ 1ನೇ ತಾರೀಕು ಮೈಸೂರು ರಾಜ್ಯನ ಕರ್ನಾಟಕ ಮಾಡಿದ್ರು, ಹೆಸರಿಟ್ರು ಅಲ್ವೇನಪ್ಪ? ಆದರೆ 1956ನೇ ಇಸ್ವಿ ನವೆಂಬರ್ 1ನೇ ತಾರೀಕು ವಿಶಾಲವಾದಂಥ ಕರ್ನಾಟಕ ಮೈಸೂರು ರಾಜ್ಯ ಆಗಿ ಸ್ಥಾಪಿತ ಆಯಿತು. ಸುಭಿಕ್ಷವಾದಂಥ ನಾರ್ತ್ ಕರ್ನಾಟಕ ಇದೆ. ನಾವ್ಯಾರೂ ಎಲ್ಲ ಕರ್ನಾಟಕ, ಹಳೆ ಕರ್ನಾಟಕ, ಹೊಸ ಕರ್ನಾಟಕ ಎಲ್ಲ ಒಂದೇ. ನೀವೆಲ್ಲ ಸೇರಿನೇ ಬೆಂಗಳೂರನ್ನ ಇವಾಗ ಎಷ್ಟು ಮಾಡಿದ್ರಿ ಹೇಳಿ? 1,40,00,000 ಜನ ಇದೆ. ಎಲ್ಲಿ? ಬೆಂಗಳೂರಲ್ಲಿ ಎಲ್ಲರೂ ಸೇರಿದ್ದೀವಿ. ಇದರಲ್ಲಿ ಉತ್ತರ ಕರ್ನಾಟಕ, ಕರ್ನಾಟಕ ಅಂತ ಅಲ್ಲ, ಮಾಡಿದಾರ ಬೆಂಗಳೂರು ಆ ಕೆಂಪೇಗೌಡರು ಯಾವ ಟೈಮಲ್ಲಿ ಪೂಜೆ ಆಗಿ ಇದು ಮಾಡಿದ್ರು, ಗುದ್ಲಿ ಪೂಜೆ ಬೆಳೆದೋಗ್ಬಿಟ್ಟಿದೆ. 4 ಮೂಲೆ ಅಲ್ಲ, 40 ಮೂಲೆ ತನಕ ಬೆಳ್ಕೊಂಡು ಹೋಗ್ಬಿಟ್ಟೈತೆ. ಅಷ್ಟು ಎಲ್ಲ ಅಮೇರಿಕಾದವ್ರು ಕೇಳ್ತೀಯ ಇಲ್ಲೇ ಬರ್ತಾರೆ. ನಾರ್ತ್ ಇಂಡಿಯಾದವ್ರಂತೂ ಬಿಡಿ, ಬಂದ್ಬಿಟ್ರೆ ಹೋಗೋದೇ ಇಲ್ಲ ವಾಪಸ್. ಯಾಕೆಂದರೆ ಇಲ್ಲಿ ವಾತಾವರಣ ಹಂಗಿದೆ, ಹಳೆ ಮೈಸೂರಲ್ಲಿ, ಬೆಂಗಳೂರಲ್ಲಿ ಈ ವಾತಾವರಣ ಹಂಗಿದೆ. ಜನಗಳು ಅಷ್ಟೇ ವಿಶ್ವಾಸವಾಗಿದ್ದಾರೆ. ಇಲ್ಲಿ ತಮಿಳವರು, ತೆಲುಗವರು, ಯಾವ ಭಾಷೆನೂ ಭೇದ ಭಾವ ಇಲ್ಲ. ಎಲ್ಲರೂ ನಾವು ಮನುಷ್ಯರ ಥರ ನೋಡ್ತಾ ಇದ್ದೀವಿ. ಆದ್ದರಿಂದ ನೀವು ಅಷ್ಟೇ ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ನೋಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ನನಗೆ ಗೊತ್ತಿದ್ದಂಗೆ ನನಗೆ ಈ ನಮ್ಮಲ್ಲೆಲ್ಲ ಈ ಲೈಫ್ ಫ್ರೆಂಡ್ಶಿಪ್ ಅಂತ ಕೇಳಿದ್ದೀರಾ? ಲೈಫ್ ಫ್ರೆಂಡ್ಶಿಪ್ಪು, ಲೈಫ್ ಎಂಪ್ಲಾಯ್ಮೆಂಟ್ ಅಂತ ಕೇಳಿದ್ದೀರಾ ಪಾಟೀಲ್ರೇ? ಲೈಫ್ ಫ್ರೆಂಡ್ಶಿಪ್ಪು, ಲೈಫ್ ಪಾರ್ಟ್ನರ್. ಈ ನಮ್ಮ ಉತ್ತರ ಕರ್ನಾಟಕದವನೇ ಒಬ್ಬ ನನಗೆ 61 ಇಸ್ವಿಲಿ ಮಿಡ್ಲ್ ಸ್ಕೂಲಲ್ಲಿ ತಗೊಳ್ಕೊಂಡು ಇನ್ನೂ ಬಿಟ್ಟಿಲ್ಲ. ಅಂದರೆ ಅಷ್ಟು ಪ್ರೀತಿ ವಿಶ್ವಾಸದಲ್ಲಿ ನಾವಿರ್ತೀವಿ, ಗೊತ್ತಾಯ್ತೇನಪ್ಪ? ನೀವೆಲ್ಲ ಅಷ್ಟೇ, ಏನೇ ಕಷ್ಟ ಸುಖ ಇದ್ರು, ಏನೇ ತೊಂದರೆ ತಾಪತ್ರ ಇದ್ರು ನಮ್ಮ ಹತ್ರ, ಪ್ರಿಯಕೃಷ್ಣ ಹತ್ರ ಕೇಳಿ, ನಾವು ಖಂಡಿತವಾಗ್ಲೂ ನಿಮ್ಮ ಜೊತೆಲಿ ಯಾವಾಗಲೂ ಇರ್ತೀವಿ ಅಂತ ಮತ್ತೊಮ್ಮೆ ಹೇಳಿ.